ಅಣ್ಣ, ಯಾಕಣ್ಣ ಯಾಕೆ ಇಲ್ಲಿ ಬಂದು ಕೂತಿದ್ಯಾ? ಇನ್ನೇನು ಮಾಡಲಿ ಅರುಣ್, ಕಟ್ಕೊಂಡು ಹೆಂಡ್ತಿಗೆ ಬೇಕಾಗಿಲ್ಲ, ಎತ್ತ ತಂದೆ ತಾಯಿಗೆ ಬೇಕಾಗಿಲ್ಲ, ಯಾರಿಗೂ ಬೇಕಾಗಿಲ್ಲದೋದನ್ನು ನಾನು ನಾನಿನ್ನೇನು ಇದ್ದೇನು ಸಾಧಿಸ್ಬೇಕು ಹೇಳು? ನಿಜವಾಗ್ಲೂ ತುಂಬ ಬೇಜಾರಾಗ್ಬಿಟ್ಟಿದೆ ಅರುಣ್ ನನಗೆ. ನೆಮ್ಮದಿಯಾಗಿ ಸತ್ತೋಗ್ಬಿಟ್ರೆ ಸಾಕು ಅನ್ಸ್ಬಿಟ್ಟಿದೆ. ಅಣ್ಣ, ಸಾಯೋದ್ರಿಂದ ಏನು ಪರಿಹಾರ ಸಿಗುತ್ತೆ ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ನಡಿ ಮನೆಗೆ ಹೋಗೋಣ. ಮನೆಗೆ ಹೋಗು ಆಯಿತು, ಅಪ್ಪ ಅಮ್ಮನ ಕೈಲಿ ಸರಿಯಾಗಿ ಹೇಳ್ಸ್ಕೊಂಡು ಆಯಿತು, ಇನ್ನೇನಕ್ಕೆ ಮನೆ? ನಿಜ ಅರುಣ್, ನನಗಂತೂ ಈ ಜೀವನ ಬೇಡ ಅನ್ಸ್ಬಿಟ್ಟಿದೆ. ಬದುಕಿ ಏನಾಗಬೇಕಾಗಿದೆ ಹೇಳು? ಬೇಡ ಅರುಣ್, ನನಗೆ ಬಿಟ್ಬಿಡು ನನ್ನ ಪಾಡಿಗೆ. ಸ್ವಲ್ಪ ಸುಸ್ತಾಯಿತು, ಅದಕ್ಕೆ ಸ್ವಲ್ಪ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀನಿ ಅಷ್ಟೇ. ಮುಂದೆ ನಾನು ಹೋಗ್ತೀನಿ. ನಾನು ಎಲ್ಲಿಗೆ ಹೋಗ್ತೀಯಣ್ಣ? ಪ್ರಪಂಚ ದೊಡ್ಡದಾಗಿದೆ, ಎಲ್ಲಾದರೂ ಜೀವನ ಮಾಡೋದು. ಆಗಲಿಲ್ವಾ ಒಂದು ನಿಮಿಷದ ಕೆಲಸ ಅಷ್ಟೇ. ಏನಣ್ಣ, ಸತ್ಬಿಟ್ರೆ ಎಲ್ಲ ಸಾಧಿಸ್ದಂಗಾಯ್ತದ ನೀನು. ಅವ್ರ ಕೋಪ ಇರಲ್ವ ಅಪ್ಪ ಅಮ್ಮನಿಗೆ? ಮಾತಾಡಿದ್ರು ಅಂದರೆ ನೀನು ಮದುವೆಯಿಂದ ಅದೇ ಬೇಕು ಇದೇ ಬೇಕು ಅಂತ ಗೋಲ್ಡ್ ಎಲ್ಲ ಮಾಡಿಸ್ಕೊಂಡೆ, ಆದರೆ ಮದುವೆ ದಿನ ಓಡೋದೆ. ಅಪ್ಪ ಅಮ್ಮನ ಮಾನ ಮರ್ಯಾದೆ ಎಷ್ಟು ಹೋಯ್ತು ಅಂತ ನಿನ್ಗೆ ಗೊತ್ತಾ? ಎಷ್ಟು ಕಳ್ದೋಗೋದು? ನಾನು ತಾಲಿ ಕಟ್ಟಿಲ್ಲ ಸೌಮ್ಯನ್ಗೆ ಅಂದಿದ್ರೆ ಅಪ್ಪ ಅಮ್ಮನ ಮಾನ ಮರ್ಯಾದೆ ಏನಾಗ್ತಿತ್ತು ಹೇಳು? ಬೇಜಾರು ಮಾಡ್ಕೋಬೇಡ ಅಣ್ಣ ನೀನು, ಎಲ್ಲ ಸರಿ ಹೋಗುತ್ತೆ. ಏನು ಸರಿ ಆಗುತ್ತೋ ಏನೋ ಅರುಣ್, ನಿಜವಾಗ್ಲೂ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ತುಂಬ ಬೇಜಾರಾಗ್ಬಿಟ್ಟಿದೆ, ಈ ಜೀವನನೇ ಬೇಡ ಅನ್ಸ್ಬಿಟ್ಟಿದೆ ಅರುಣ್ ನನಗೆ. ನೋಡೋಣ, ಅಪ್ಪ ಅಮ್ಮನ ಹತ್ರ ನಾನು ಮಾತಾಡ್ತೀನಿ, ನಡಿ ನೀನು ಮನೆಗೆ. ಇಲ್ಲ ಅರುಣ್, ನನಗೆ ಅಪ್ಪ ಅಮ್ಮನ ಹತ್ರ ಮತ್ತೆ ಮಖ ತೋರ್ಸೋಕೆ ಇಷ್ಟ ಇಲ್ಲ. ಅವರಿಂದ ಬೇಡ ಅಂತ ಅನ್ಸ್ಕೊಂಡು ನಾನು ತಿರ್ಗಾ ಅವ್ರ ಮ ಯಾವ ಥರ ಮಖ ಹೊತ್ಕೊಂಡು ಅವ್ರ ಮುಂದೆ ಬರಲಿ ನಾನು? ನೋಡು, ನಾನು ಮಾತಾಡ್ತೀನಿ ಅಂತ ಹೇಳ್ದೆ ಅಲ್ವಾ? ಯಾಕಣ್ಣ ಏನಾಯಿತು? ಅದಕ್ಕೆ ಎಲ್ಲಿಗೋದ್ರು? ಅವಳು ಸರಿಲ್ಲ ಅರುಣ್, ಸರಿಲ್ಲ ಅವಳು. ಅವಳು ಛೇ, ಹೇಳೋಕ್ಕೆ ಅಸಹ್ಯ ಆಗುತ್ತೆ ನಿಜವಾಗ್ಲೂ. ಯಾರ ಜೊತೆ ಅಫೇರ್ ಇಟ್ಕೊಂಡು ನನ್ನ ಕೈ ಕೊಟ್ಬಿಟ್ಲು ಕಣೋ, ಕೈ ಕೊಟ್ಬಿಟ್ಲು ಲೋಫರ್. ನನಗೆ ವಿಷಯ ಗೊತ್ತಾಗೋದಕ್ಕೆ ಅವಳು ಹೊಂಟೋದ್ಲು. ಹೋದ್ಮೇಲೆ ಗೊತ್ತಾಯ್ತು ಅವಳು ಈ ಥರದವಳು ಅಂತ. ಏನು ಮಾಡೋದು, ಇದ್ದಿದ್ದು ಗೋಲ್ಡು ದುಡ್ಡು ನನಗೆ ಬರೋ ಸಂಬಳ ಎಲ್ಲ ಅವಳ ಅಕೌಂಟ್ಗೆ ಹೋಗೋ ಥರ ಮಾಡಿಸ್ಕೊಂಡಿದ್ಲು. ನನಗೆ ಬ್ರೈನ್ ವಾಶ್ ಮಾಡಿ ಒಂದು ರೂಪಾಯಿ ದುಡ್ಡಿಲ್ಲ ನನ್ನ ಹತ್ರ, ಬೀದಿ ಬಿಕಾರಿ ಮಾಡಿಬಿಟ್ಲು. ಹ್ಞೂ ಕೆಲಸನ ಕಳ್ಕೊಂಡೆ ನಾನು. ಏನೂ ಇಲ್ಲ ಕಣೋ ಇವಾಗ, ಏನೂ ಇಲ್ಲ. ಸರಿ ಕೆಲಸಕ್ಕೆ ಹೋಗ್ದ ಹೊತ್ತಿಗೆ ಬಾಸ್ ಕೂಡ ನನ್ನ ಕೆಲಸದಿಂದ ತೆಗೆದ್ಬಿಟ್ರು, ಸರಿ ಕೆಲಸ ಮಾಡಲ್ಲ ಅಂದ್ಬಿಟ್ಟು. ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಾನೆ ಅಪ್ಪ ಅಮ್ಮನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂ ಅಪ್ಪ ಅಮ್ಮನ ಕೈಲಿ ಉಗಿಸ್ಕೊಂಡಾಯ್ತು. ಇನ್ನು ಯಾರಿಗೋಸ್ಕರ ಬದುಕಬೇಕಾದ್ರು ನಾನು? ಜೀವನದಲ್ಲಿ ನಾನು ಏನು ಸಾಧಿಸ್ಬೇಕಾಗಿರೋದು ಏನೂ ಇಲ್ಲ, ನಾನು ಎಲ್ಲ ಕಳ್ಕೊಬಿಟ್ಟಿದ್ದೀನಿ. ನಾನು ಕಟ್ಕೊಂಡು ಹೆಂಡ್ತಿಗೆ ಬೇಕಾಗಿಲ್ಲ, ತಂದೆ ತಾಯಿ ಬೇಕೇ ಆಗಿಲ್ಲ ಅಂದಮೇಲೆ ನಾನು ಇನ್ನೇನಕ್ಕಿರ್ಬೇಕು ಹೇಳು? ದಯವಿಟ್ಟು ಅರುಣ್, ನಾನು ಬಿಟ್ಬಿಡಪ್ಪ, ನೀನಾದರೂ ಚೆನ್ನಾಗಿರು. ಒಂದು ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ ಲೈಫಲ್ಲಿ, ಸೆಟಲ್ ಆಗು, ಆರಾಮಾಗಿರಪ್ಪ. ನನ್ನಿಂದ ನಿನ್ಗೆ ಯಾವುದೇ ಥರದಲ್ಲೂ ತೊಂದರೆ ಆಗಲ್ಲ. ನೋಡು, ಇರೋ ಆಸ್ತಿನೂ ಅಷ್ಟೇ ನಿಂದೇ ಆಗುತ್ತೆ, ನಿನಗೆ ಸೇರ್ಕೊಳ್ಳುತ್ತೆ ಆಸ್ತಿನೂ. ಆರಾಮಾಗಿ ಆಸ್ತಿ ಅನುಭವಿಸ್ಕೊಂಡು ನೆಮ್ಮದಿಯಾಗಿರು ನೀನು, ನನಗೆ ಬೇಡ ನನಗೆ. ಏನಣ್ಣ ನೀನು ನನ್ನ ಇಷ್ಟೇ ಅರ್ಥ ಮಾಡ್ಕೊಂಡಿರೋದು? ಹಂಗಂದ್ರೆ ನೀನು ಆಸ್ತಿನ ನಾನು ಅಷ್ಟು ಇಷ್ಟಪಡ್ತೀನ? ನೋಡೋಣ, ನಿನಗೆ ಸೇರಬೇಕಾಗಿರೋದು ನಿನಗೆ ಸೇರೇ ಸೇರುತ್ತೆ. ಯಾಕೆ ಹಿಂಗೆ ಹಿಂಗೆಲ್ಲ ಮಾತಾಡ್ತಿದ್ಯಾ? ನನಗೆ ಯಾವತ್ತೂ ನೀನು ಇಷ್ಟು ಮುಖ್ಯ ಹೊರತು ನೀನು ಆಸ್ತಿ ಬೇಡ. ಬೇಕಾದ್ರೆ ನನ್ನ ಆಸ್ತಿ ನಿನಗೆ ಕೊಡ್ತೀನಿ, ನೀನು ಚೆನ್ನಾಗಿರು, ನನಗಷ್ಟೇ ಬೇಕಾಗಿರೋದು. ನಾವು ಜೊತೇಲಿ ಹುಟ್ಟಿ ನಾವು ಯಾವ ಥರ ಇರಬೇಕು ಅಂತ ನಿನಗೆ ಗೊತ್ತಿಲ್ವ ನಿನಗೆ? ಚಿಕ್ಕದ್ರಿಂದ ನಾವು ಎಷ್ಟು ಅನ್ಯೋನ್ಯವಾಗಿದ್ದು ಅದೆಲ್ಲ ಮರ್ತ್ಬಿಟ್ಟಣ ನೀನು. ಯಾಕಣ್ಣ ಹಿಂಗೆ ಆಡ್ತಾ ಇದೀಯ ನೀನು? ಇಲ್ಲ ಅರುಣ್, ನೀನು ಒಳ್ಳೆತನ ತುಂಬ ದುರುಪಯೋಗ ಪಡಿಸ್ಕೊಂಡೆ ನಾನು. ಅಪ್ಪ ಅಮ್ಮನ ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡೆ, ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ. ಕಟ್ಕೊಂಡಿರೋ ಹೆಂಡ್ತಿಯಿಂದ ನನಗೆ ಮೋಸ ಆಯಿತು. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅರುಣ್ ನನಗೆ. ಸಾಯೋದೊಂದು ಬಿಟ್ಟರೆ ನನಗೆ ಯಾವ ದಾರಿನೂ ಕಾಣ್ತಾನೇ ಇಲ್ಲ. ಅಣ್ಣ ಪ್ಲೀಸ್ ಅಣ್ಣ, ಹಂಗೆಲ್ಲ ಮಾತಾಡ್ಬೇಡ ನೀನು. ನೋಡು, ನಡಿ ಮನೆಗೆ ಹೋಗೋಣ, ನಡಿ ಅಣ್ಣ. ಆಯಿತು, ನನ್ನ ಅಪ್ಪ ಅಮ್ಮನ ಹತ್ರ ನಾನು ಮಾತಾಡ್ತೀನಿ ಆಯಿತಾ? ನೀನೇನು ಕೆಲಸ ಮಾಡಬೇಡ, ಆರಾಮಾಗಿ ಮನೇಲಿರು ನೀನು, ನಾನಿದ್ದೀನಿ ಅಲ್ವಾ? ಅಮ್ಮನಿಗೆ ಹುಷಾರಿಲ್ಲ ಅಣ್ಣ. ಅಣ್ಣ ಅಮ್ಮ ಜಾರ್ ಬಿದ್ದು ನಡ ಮುರ್ಕೊಂಡಿದ್ರು, ಇವಾಗ ಸ್ವಲ್ಪ ಚೇತರಿಸ್ಕೊಳ್ತಾ ಇದ್ದಾರೆ. ಅದ್ರ ಮಧ್ಯದಲ್ಲಿ ನೀನು ಈ ಥರ ಬಂದಾಗ ಬೇಜಾರಾಗಿ ಏನೋ ಒಂದು ಮಾತಂದಿರ್ತಾರೆ, ಅದಕ್ಕೆಲ್ಲ ನೀನು ಈ ಥರ ತಲೆಗೆಡ್ಸ್ಕೊಂಡ್ರೆ ಆಗುತ್ತಣ್ಣ? ಅಪ್ಪ ಅಮ್ಮ ಅಂದವರು ಒಂದು ಮಾತಂದನೇ ಇರ್ತಾರ, ಅದಕ್ಕೇ ಮನೆ ಬಿಟ್ಟೆ ಹೋಗ್ತಾರಾ? ಬಾ ಅಣ್ಣ ಬಾ. ನೋಡು, ನಿಮ್ಮೆಲ್ಲರೂ ಒಳ್ಳೆತನ ನಾನು ತುಂಬ ಒಳ್ಳೆ ದುರುಪಯೋಗ ಪಡಿಸ್ಕೊಬಿಟ್ಟೆ ನಾನು. ನಾನು ಮಾಡಿದ ಕರ್ಮಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ. ಆಯಿತು ಅಣ್ಣ, ನೀನೇನು ತಲೆಗೆಡ್ಸ್ಕೊಬೇಡ ಆಯಿತಾ? ನೀನು ಆರಾಮಾಗಿ ಮನೇಲಿರು ಬಾ. ಮಗ. ಅಪ್ಪ. ಅಲಕಲ್ಲ, ಏನೋ ಕಾಪ್ತಲ್ ನಾಲ್ಕು ಮಾತಂದ್ರೆ ನೀನು ಹಿಂಗ್ಲಾ ಬದುಕಲೇದ್ ನೀನು? ಏ ನಡ್ಲ ಎದ್ದಿ. ತಂದೆ ತಾಯಿಯಾದವರು ಒಂದು ಮಾತು ಅನ್ನಂಗೂ ಇಲ್ವಾ? ಇಲ್ಲಪ್ಪ, ನೀವು ಹೊಡಿಬೇಕಪ್ಪ ನನಗೆ, ಹೊಡೀರಿ ದಯವಿಟ್ಟು ಅಪ್ಪ. ನಾನು ತುಂಬ ಮೋಸ ಮಾಡಿಬಿಟ್ಟೆಪ್ಪ, ರಿಯಲಿ ಸಾರಿ ಅಪ್ಪ, ನನ್ನ ಸಂಸ್ಬಿಡಿಯಪ್ಪ, ನನ್ನ ಸಂಸ್ಬಿಡಿ. ಆಯಿತು ಎದ್ದು ಬಾರ ನೀನು. ಅಲ್ಲಿ ನಿಮ್ಮ ಅವ್ವ ಅಳ್ತಾ ಕೂತಾಳೆ ಹಿಂಗೆ ಓದ್ನಲ್ಲ ಅಂದ್ಬಿಟ್ಟು ನೀನು ಇಲ್ಲಿ ಬಂದು ಇಲ್ಲಿ ಕೂತಿದ್ಯಲ್ಲ ನೀನು. ಅಲ್ಲ, ಒಂದು ಮಾತಂದು ತಂದೆ ತಾಯಿದವ್ರು ಒಂದು ಮಾತಂತಾರಪ್ಪ, ಅದಕ್ಕೆ ಬಾರ್ನ ಬಂದ್ಬಿಟ್ರೆ ನೀನು. ಓ ಹಂಗಾರೆ ನಮ್ಗೆ ನೋವು ಇಲ್ವಲ್ಲ ಹಂಗಾರೆ? ನೋವು ಕೊಟ್ಟಿಲ್ವ ನೀನು ನಮಗೆ? ಹಾಂ ಅಪ್ಪ, ತುಂಬ ನೋವು ಕೊಟ್ಟಿದ್ದೀನಿ, ಸಂಸ್ಬಿಡಿಯಪ್ಪ, ಸಂಸ್ಬಿಡಿ ನನ್ನ. ಆಯ್ತು ಬಾಲ ಮಗ, ಬಾ ಎದ್ದಿ. ನೋಡ್ಲ ಮಗ, ನನ್ನ ಮಾತು ಕೇಳು. ಈಗ ಆಗಿದ್ದಾಯ್ತು ಹೋಗಿದ್ದೋಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ಅವಳು ಯಾವಳನ್ನ ಕಟ್ಕೊ ಬಂದೆ, ನನಗಂತೂ ಅವಳು ನನ್ನ ಸೊಸೆ ಹತ್ರ ಹೇಳ್ಕೊಳಕ್ಕೂ ನಾಚಿಕಾಯ್ತಿತ್ತು ನನಗೆ, ನಂಗೆ ಇಷ್ಟ ಆಗಿಲ್ಲ ನನಗೆ. ಸರಿಯಾ? ಎಲ್ಲಾರೇ ಇನ್ನೊಂದು ಆರು ತಿಂಗಳು ವರ್ಷ ಸುಧಾರಿಸ್ಕೋ, ಎಲ್ಲಾರು ನೋಡ್ಬಿಟ್ಟು ಮದುವೆ ಮಾಡೋಕ್ಕಾಯ್ತದೆ. ಎಲ್ಲರೂ ಹೆಣ್ಣು ನೋಡ್ತೀನಿ, ಮದುವೆ ಆಗ್ಬಿಟ್ಟು ನೆಮ್ಮದಿಯಾಗಿರುವೆ, ಎಲ್ಲೂ ಹೋಗೋದು ಬೇಡ ನೀನು. ಹೊಲ್ ಮನೇಲಿ ನೋಡ್ಕೊಂಡು ಆರಾಮಾಗಿರು. ತಿರ್ಗಾ ಹೋಗಿಗ್ಬೇಕು ಅನ್ಕೊಂಡಿದ್ಯೋ? ಇಲ್ಲಪ್ಪ, ಎಲ್ಲೂ ಹೋಗಲ್ಲ, ಇಲ್ಲೇನೆ ಕೆಲಸ ಮಾಡ್ಕೊಂಡು ಹೊಲದಲ್ಲಿ ಇದ್ಬಿಡ್ತೀನಿ ನಾನು. ಸಾಕು ಹೋಗೋಗಿದೆ ನನಗೆ ಈ ಜಂಜಾಟ ಇಲ್ಲ, ಆರಾಮಾಗಿರ್ತೀನಿ. ಯಾವ ಮದುವೆನೂ ಬೇಡ, ಏನು ಬೇಡಪ್ಪ ನಮಗೆ. ನನಗೆ ನಿಮ್ಮ ಪ್ರೀತಿಗಳು ಸಿಕ್ಕರು ಸಾಕು ನನಗೆ. ಯಾವ ದುಡ್ಡು ಬೇಡ, ಏನು ಬೇಡ, ಆಸ್ತಿನೂ ಬೇಡ, ನನಗೆ ಏನು ಬೇಡ ಅನ್ಸ್ಬಿಟ್ಟಿದೆಪ್ಪ ನನಗೆ. ತುಂಬ ನೊಂದಿದ್ದೀನಿ ನಾನು. ನನಗೆ ಕೈ ಕೊಟ್ಬಿಟ್ಲಲ್ಲಪ್ಪ ನನಗೆ. ಎಷ್ಟು ನಂಬಿ ಇಷ್ಟಪಟ್ಟಿದ್ದೆ ಗೊತ್ತ ಅವಳನ್ನ, ಅಷ್ಟು ಇಷ್ಟಪಟ್ಟು ಮದುವೆ ಅದೇ. ಆದರೆ ನನಗೆ ಈ ಪರಿಸ್ಥಿತಿ ತರ್ತಾಳೆ ಅಂತ ನನ್ನ ಕನ್ಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ ನಾನು. ತುಂಬ ಬೇಜಾರಾಗ್ತಿದೆಯಪ್ಪ ನನಗೆ, ತುಂಬ ಬೇಜಾರಾಗ್ತಿದೆ. ಅದಕ್ಕೆ ಕಣಪ್ಪ ಹೇಳೋದು, ಅದಕ್ಕೆ ಹೇಳೋದು, ತಂದೆ ತಾಯಿ ಮಾತು ಕೇಳ್ಕೊಂಡು ಚೆಂದಾಗಿ ಬಾಯಾಟ ಮಾಡ್ಕೊಂಡು ಹೋಗ್ಬೇಕು ಅಂತ. ಈಗ ನೋಡು, ಅರುಣನ್ಗೆ ನೀನು ಬಿಟ್ಬಿಟ್ಟು ಹೋದೆ ಅಂತ ಸೋಮೇನ್ ಕಟ್ತೋ, ಇವತ್ತು ಎಷ್ಟು ಚೆನ್ನಾಗಿದ್ದಾಳ, ಎಷ್ಟು ಚೆನ್ನಾಗಿದ್ದಾಳು. ಅರುಣನೇ ಬೇಡ ಬೇಡ ಅಂತಿದ್ದವನು ಇವತ್ತು ಒಂದು ಗಳಿಗೂ ಬಿಟ್ಟು ಇರಕ್ಕಿಲ್ಲಪ್ಪ. ಅಷ್ಟು ಖುಷಿಯಿಂದ ಇಬ್ರು ಗಂಡು ಹೆಂಡ್ತಿ ಎಷ್ಟು ಚೆನ್ನಾಗವ್ರೆ. ನಮಗೆ ನೋಡಿದ್ರೆ ಸಂತೋಷ ಆಯ್ತದೆ. ಹಂಗೆ ಇರಬೇಕು, ಬಾಯಾಟ ಮಾಡ್ಕೊಂಡು ತಂದೆ ತಾಯಿ ಎಲ್ಲರ ಮಾತು ಕೇಳ್ಕೊಂಡು ನೀನು ಹೋಗಿದ್ರೆ ಇವತ್ತು ಯಾಕೆ ಹಿಂಗೆ ಆಗಬೇಕಾಗಿತ್ತು? ಹೌದಪ್ಪ, ನಾನು ತುಂಬ ತಪ್ಪು ಡಿಸಿಷನ್ ತಗೋಬಿಟ್ಟೆ, ಸಾರಿ ಅಪ್ಪ, ನಾನು ಸಂಸ್ಬಿಡಿ. ಆಯಿತು ಆಯಿತು ಬಾ, ತಲೆ ಕೆಡ್ಸ್ಕೊಬೇಡ. ಎಲ್ಲ ಅರುಣ ಸಂಬಂಧ ಇದ್ದಂಗೆ ಆಯ್ತು, ನೀನು ಏನು ಮಾಡೋಕ್ಕಾಗಿಲ್ಲ. ನಿನ್ನ ಅವಳು ಮರ್ತು ಬಿಡು ನೀನು, ನೀನು ಹೇಳ್ತೀಯ ಮರ್ತು ಬಿಟ್ಟು. ಮರ್ತು ಬಿಡೋದೆಪ್ಪ, ಅವ್ರ ದೇಶಕ್ಕೆ ಕೊಂಟೋದ್ಲೋಳು, ಇನ್ನೇನು ಅವಳು ನೆನ್ಸ್ಕೊಂಡು ಕೂತ್ಕೊಳ್ಳೋದಾ? ಅವಳು ಯಾವತ್ತು ಹೋದ್ಲು ನಾನು ಬಿಟ್ಬಿಟ್ಟು, ಅವತ್ತೇ ಮುಗ್ದೋಯ್ತು ಅವಳಿಗೂ ನನಗೂ ಸಂಬಂಧ. ಸರಿ ಆಯಿತು, ತಲೆ ಕೆಡ್ಸ್ಕೊಬೇಡ ಬಾ. ಇನ್ಮೇಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದು ಕಲಿ.
ಅಲ್ಲ, ಯಾಕ್ಲ ಇಲ್ಲಿ ಬಂದು ಕೂತಿದ್ದೀನಿ ನೀನು? ಹಾ, ಹಂಗಾರೆ ಬೊಯ್ಯಂಗಿಲ್ವಾ, ಆಡಂಗಿಲ್ವಾ ನಿನ್ಗೆ? ಎತ್ತೋರು ಒಂದು ಮಾತನ್ಬಿಟ್ರೆ ಹಿಂಗೆ ಮನೆ ಹೊರಟೆ ಬಂದ್ಬಿಡೋದು ಅಂತವ.
ಅವ್ವ, ನನ್ನ ಸಂಸ್ಬಿಡವ್ವ.
ನಡ್ಲ, ಇದಕ್ಕೆ ಹಿಂಗೆ ಕೂತಿದಾರು ಅನ್ನ ಏನ್ ಬೇಕು ಜನಗಳು ಬೀದಿಲಿ ಬಂದು ಕೂತಾರ ರೋಡಲ್ಲಿ, ಎದ್ ಬಂದ್ರಲ್ಲ.
ಅವ್ವ ಹೋಗ್ತಿದ್ದ ಅಣ್ಣ, ಅದಕ್ಕೆ ಕರೆಕೆ ಅಂತ ಬಂದೆ.
ಹೊಂಟೋಯ್ತಾನೆ ಹೊಂಟೋಯ್ತಾನೆ ಕಣಪ್ಪ.
ಅವ್ವ, ಮತ್ತೆ ಬೈಬೇಡ ನೀನು, ನಾನು ಇಲ್ಲಿಂದ ಹೊಂಟೋಗ್ತೀನಿ.
ಆಯ್ತು, ಎದ್ ಬಾಲ, ಮುಚ್ಕೊಂಡು ಬಾಯ. ಇನ್ಮೇಲೆ ಯಾವಾಗಿರು ಯಾಕೆ ಕೆಲ್ಸಕ್ಕೂ ಸೇರ್ಕೊಳ್ಳೋದು ಬೇಡ, ಏನು ಬೇಡ ನೀನು. ನೆಮ್ಮದಿಯಾಗಿ ಏನೋ ಒಂದು ಭಾಗ ಮಾಡ್ಕೊಂಡು ಆಳು ಕಾಳು ಜೋಡಿಸ್ಕೊಂಡು ಹೊಲದಲ್ಲಿ ಆರಂಭ ಮಾಡಿಸ್ಕೊಂಡು ನೆಮ್ಮದಿಯಾಗಿ ಇರೋದ್ ಕಲೀರಿ, ಎಲ್ಲೂ ಹೋಗೋದು ಬೇಡ.
ಸರಿ ಅವ್ವ ಆಯಿತು, ಅದನ್ನಾದ್ರೂ ಒಂದು ಸ್ವಲ್ಪ ನಗ್ನಗಿತ ಹೇಳ್ಬೇಕಲ್ವಾ?
ನಗ್ ನಗಿತಲ್ತಾರೆ, ನಗ್ ನಗಿತವ. ಎದ್ ಬಾಲ, ಬಾಯಿ ಮುಚ್ಕೊಂಡು.
ಈಗ ಸರಿ ಆಯ್ತಪ್ಪ, ನಮ್ಮ ಅವ್ವ ಕರ್ದಿಲ್ಲ, ನಮ್ಮ ಅವ್ವ ಕರ್ದಿಲ್ಲ ಅಂತಿದ್ದಲ್ಲ, ಈಗ ಸರಿ ಆಯ್ತಾ? ಕರ್ದ್ಲಲ್ಲ, ಎದ್ದು ಬಾಲ ಈಗ. ಇನ್ಮೇಲಾರು ಯಾವಾಗ ಬುದ್ಧಿ ಕಲ್ತ್ಕೊಂಡ್ವಲ್ಲ. ಸರಿಯಪ್ಪ ಆಯಿತು. ಏ ನೀನು ಸರಿ ಬಿಡು, ಇದ್ಯಾಕೆ ಇಷ್ಟು ದೂರ ನಡ್ಕೊ ಬಂದೆ ನೀನು?
ಅಯ್ಯೋ, ಇನ್ನು ಬಂದಲ್ ಮರೆಯ, ನನಗಂತುವೇ ಕೈ ಕಾಲೇ ಓಡ್ನಿಲ್ಲ, ಒಂಟು ಗಿಟ್ಟು ಹೋಗಿದ್ದಾನೇನೋ ಅನ್ಕೊಂಡು ಅದಕ್ಕೆ ಬಂದೆ ನೋಡಕ್ಕೆ ಅನ್ಬಿಟ್ಟು.
ಅಲ್ಲಿ ಬಂದಾಗಲೇ ಮಾತಾಡ್ಸ್ಬಿಟ್ಟು ಇಸ್ಕೊಳ್ದ್ರೆ ಬಿಟ್ಟು ಓಡಿಸ್ಬಿಟ್ಟು ಈಗ ಇಲ್ಲಿ ಬಿಟ್ಟು ಬಂದಿದೀಯಾ?
ಇನ್ನೇನು ಮಾಡೋಣಪ್ಪ ಇಂಥ ಮಕ್ಳ ಮೇಲೆ? ಇನ್ನೇನು ಮಾಡಂಗಿದ್ದದು? ತಂದೆ ತಾಯಿ ನೆಮ್ಮದಿದ್ದದ ಇಂಥ ಮಕ್ಳಿಂದವ?
ಹ್ಞೂ ನೋಡು, ಒಂದು ಮಾತಂದಕ್ಷಣ ಹೆಂಗೆ ಓಡ್ ಬಂದವನೆ ಅಂತ. ಇವತ್ತೊಂದು ಕಾಲದ ಮಕ್ಳಿಗೆ ಏನು ಮಾತಾಡಂಗಿಲ್ಲ ನಾವು. ಬಾಲೆ ಎದ್ದಿ ನೋಡಲಿ ಹೆಂಗೆ ಕೂತವನೆ ಅಂತ.
ಅಣ್ಣ ನಡಿಯಣ್ಣ, ಇವಾಗ ಇನ್ನೇನು ಗ್ರೀನ್ ಸಿಗ್ನಲ್ ಸಿಕ್ತಲ್ಲ, ಈಗ ಅಮ್ಮ ಕರ್ದಿಲ್ಲ ಅಪ್ಪ ಕರ್ದಿಲ್ಲ ಅಂತಿದೆ, ಇವಾಗ ಇಬ್ಬರು ಕರ್ದಿದ್ದಾರೆ, ಇನ್ನೇನು ಹೇಳಂಗಿಲ್ಲ ನೀನು. ಸರಿ ನಡಿ. ನಾನು ಸ್ವಲ್ಪ ಹೊತ್ತು ಲೇಟ್ ಆಗಿದ್ರು ಬಸ್ ಹತ್ತು ಬಿಡ್ತಿದ್ನಲ್ಲ, ನಿಜವಾಗ್ಲೂ ನಿಮ್ಮ ಪ್ರೀತಿ ನಾನು ಕಳ್ಕೊಬಿಡ್ತಿದ್ನಲ್ಲ ಅನಿಸ್ತಾ ಇದೆ ನನಗೆ. ಸರಿ ಆಯಿತು ನಡಿ ನಡಿಯಣ್ಣ.
ಓ ಇವ್ನಿಗೊಂದ್ಸತಿ ಹೇಳ್ಬೇಕೀಗ, ಯಾಕ್ಲೆ ನಿನ್ಗೂ ಹೇಳ್ಬೇಕಾ? ಅದಕ್ಕೆ ನಡ್ ರೋಡಾಗ ಕೂತಿದೀಯೇ?
ಏನಿಲ್ಲಮ್ಮ, ಅಣ್ಣ ಕುಂತಿದ್ದಲ್ವ, ಅಣ್ಣನ ಜೊತೆ ಮಾತಾಡೋಣ ಅಂತ ಕುತ್ಕೊಂಡೆ.
ಸರಿ ಬನ್ನಿ ನಡ್ಲ.
ಅಪ್ಪ ಅಮ್ಮ, ನನಗೆ ಮಟನ್ ತರಿಸ್ಕೊಟ್ಬಿಡಿ, ತುಂಬ ದಿನ ಆಯಿತು ಮಟನ್ ತಿಂದು, ತುಂಬ ಬಾಯೆಲ್ಲ ಕೆಟ್ಟೋದಂಗಾಗಿದೆ.
ಹ್ಞೂ ಆಯ್ತು ಆಯ್ತು ತರಿಸ್ತೀನಿ ನಡ್ಲ, ತಿನ್ವಿ ನಡಿ.
ಬ್ರದರ್ ಬನ್ನಿ ಮತ್ತೆ. ಏನು ಮಾತಾಡ್ಬೇಕಲ್ಲ ತಗೆ, ಮುಂದೆ ಬಂದಾನೆ ಏನು ಮಾಡಿಯೇ, ಮಾತಾಡಿದ್ರೆ ಏನು ಉಪಯೋಗ? ಸುಮ್ಮನೆ ಮಾತಾಡಿ ಮನ್ಸಿಗೆ ನೋವು ಮಾಡಬೇಡ, ಏನು ಮಾತಾಡೋಕೆ ಹೋಗಬೇಡ.
ಅಯ್ಯೋ ಯಾಕೆ ಮಾತಾಡೋಣಪ್ಪ, ಯಾಕೆ ಮಾತಾಡಕ್ಕೆ ಹೋಗೋಣ, ನಾನು ಏನು ಮಾತಾಡಕ್ಕಿಲ್ಲ ಕತ್ತಿ ನಡೀರಿ. ನಡೀರಿ, ಅದೇನೋ ಬಾ ಅಮ್ಮ ಬಾಡ ಅಂತಲ್ಲ ನೋಡಿ, ಇವತ್ತು ಶುಕ್ರವಾರ ಆಗದಲ್ಲ, ಯಾರೋ ಕೂದ್ಗಿದ್ದಾರ.
ನೋಡ್ತೀನಿ ನೋಡ್ತೀನಿ, ಮಟನ್ ಸಿಗುತ್ತೆ ತತ್ತೀನಿ, ಇಲ್ಲಾಂದ್ರೆ ಮೀನು ಚಿಕನ್ ಏನೋ ತತ್ತೀನಿ ಬಿಡು, ಇನ್ನೇನು ಮಾಡಿ, ಇಲ್ದರೆ ಕೂದಿರ್ ತಗೊಬತ್ತೀನಿ.
ಹ್ಞೂ ತಂದೆ ಕೊಡಿ ಅತ್ತಗೆ, ಆಸೆ ಮಾಡ್ತಾನೆ ಊಟ ಮಾಡ್ಕೊಂಡಿರ್ಲಂತೆ.
ಏನು ಮಾತಾಡೋಕೆ ಹೋಗಬೇಡ ಏನು, ಸುಮ್ಮ ಬಿಟ್ಟಾಕ್ಬಿಟ್ಟು ಸುಮ್ಮನೆ ಇರೋ ಅಚ್ಚುಕಟ್ಟಾಗಿ ಹೇಳ್ಕೊಡು ಸುಮ್ಮನೆ ಊಟ ಗೀಟ ಈಗ ಕೊಡವ ಅಚ್ಚುಕಟ್ಟಾಗಿ ಅಂದ್ಬಿಟ್ಟು ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರ್ಲಂತೆ.
ಹ್ಞೂ ಸರಿ ಆಯ್ತು ಕಂತೆ ನಡೀರಿ, ಹೇಳಕ್ಕಾಯ್ತದೆ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇವ್ನು ಮಾಡಿದ ಮೋಸಕ್ಕೆ ನನ್ನ ಮಗ ಮನೆ ಒಳಗೆ ಸೇರ್ಸ್ಕೊಳಂಗಿಲ್ಲ. ಆದ್ರೆ ಏನು ಮಾಡಿರಿ, ಕೆಟ್ಟು ಬಂದವನೆ. ಈಗ ನಾವು ಕೈ ಬಿಟ್ರೆ ಹೋಯ್ತಾನೆ, ಎತ್ತಾಗರ ಹೋಗಿ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಆಮೇಲೆ ಕಣ್ಣು ಬಾಯ್ ಬಿಡಕ್ಕಾಗ್ತದ ಮಕ್ಳು ಕಳ್ಕೊಂಡು. ಅದಕ್ಕೆ ತಗ ಹೋಲಿ ಅಂತ ಸಂಸಿವಿದು ಒಂದ್ಸತಿ, ಇನ್ನೇನು ಮಾಡೋಕ್ಕಾಗಿಲ್ಲ. ಸರಿ ಕಣ್ರಪ್ಪ, ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.